ರಾಮನೂರು ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠಾಪನೆ ಹಿನ್ನೆಲೆ ನಗರದ ದೇವಾಲಯದಲ್ಲಿ ವಿಶೇಷ ಪೂಜೆ ಹವನ. ದಾಸರಹಳ್ಳಿಯ ಮಂಜುನಾಥ ನಗರದ ತೆಂಗಿನ ತೋಟದ ಆಂಜನೇಯ ದೇವಾಲಯದಲ್ಲಿ ಸಂಭ್ರಮ. ಆಂಜನೇಯ ಸ್ವಾಮಿ ಮೂರ್ತಿಗೆ ವಿಶೇಷ ಅಲಂಕಾರ. ಸಂಜೆ ಮಂಜುನಾಥ ನಗರದ ಪ್ರಮುಖ ರಾಜಬೀದಿಯಲ್ಲಿ ಉತ್ಸವ ಮೆರವಣಿಗೆ. ಬೆಳಗ್ಗೆಯಿಂದ ಹೋಮ, ಪೂಜೆ ಹಾಗೂ ಪ್ರಸಾದ. ಇಡೀ ದಿನ ದಾಸರಹಳ್ಳಿಯ ಹನುಮ ದೇವಾಲಯದಲ್ಲಿ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮ.
ಮಮ ದೇಶ ಭಾರತಸ್ಯ ಸಕಲ ಭಕ್ತಮಹಾಜನಾನಾಂ ಕ್ಷೇಮ ಧೈರ್ಯ ಸ್ಥೈರ್ಯ ವಿಜಯ ವೀರ್ಯ ಅಭಯ ಅಭ್ಯುದಯ ಆಯುಃ ಆರೋಗ್ಯ ಆನಂದ ಐಶ್ವರ್ಯ.
ನಗರದ ಹಲವೆಡೆ ಶ್ರೀರಾಮನ 22 ಅಡಿ ಫ್ಲೆಕ್ಸ್. ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡ ಎಬಿಬಿ ಮಂಜುನಾಥ್ ಹಾಗೂ ಬಿಜೆಪಿ ಮುಖಂಡ ಸೌಂದರ್ಯ ಭರತ್ ಬಾಗಿ. ದಾಸರಹಳ್ಳಿಯಲ್ಲಿ ಶ್ರೀರಾಮ ಪಟ್ಟಾಭಿಷೇಕಕ್ಕೆ ಹಿನ್ನೆಲೆ ಮನೆ ಮಾಡಿದ ಸಂಭ್ರಮ.
ಕಳೆದ 500 ವರ್ಷಗಳ ಸತತ ಪ್ರಯತ್ನದ ಫಲವಾಗಿ ಸಾವಿರಾರು ಜನ ಕರಸೇವಕರ ಜೀವದಾನದಿಂದ, ಹಲವಾರು ಮಹನೀಯರ ಒಂದು ಮಹತ್ವದ ದೃಢವಾದ ನಿರ್ಧಾರದಿಂದ ಇವತ್ತು ನಮಗೆ ಭಾರತ ದೇಶಕ್ಕೆ ನಿಜಕ್ಕೂ ಒಂದು 500 ವರ್ಷಗಳ ದಾಸ್ಯ ಬಿಡುಗಡೆಯಾಗಿ ಇವತ್ತೊಂದು ಸ್ವತಂತ್ರ ಬಂದಿದೆ ಅಂತಲೇ ಹೇಳಬೇಕು. ಹಿಂದೂ ರಾಷ್ಟ್ರ ಎಂಬುದು ಇವತ್ತಿಂದ ಹಿಂದೂಗಳು ಹಿಂದೂ ರಾಷ್ಟ್ರದಲ್ಲಿ ಭಾರತೀಯರಾಗಿ ನಾವು ವಾಸ ಮಾಡ್ತಾ ಇದ್ದೀವಿ. ಇವತ್ತು ನಾವು ಭಾರತೀಯರು ಅಂತ ಹೇಳ್ಕೊಳ್ಳೋಕ್ಕೆ ಹೆಮ್ಮೆ ಆಗ್ತಾ ಇದೆ. ಯಾಕೆಂದರೆ ಇಂದು ಭಾರತ ದೇಶಕ್ಕೆ ಇವತ್ತು ಸ್ವತಂತ್ರ ಸಿಕ್ಕಿದೆ ನಮಗೆ. 500 ವರ್ಷಗಳ ಹೋರಾಟದ ಫಲವಾಗಿ ಇವತ್ತು ಸ್ವತಂತ್ರ ಸಿಕ್ಕಿದೆ. ಶ್ರೀರಾಮನ ಈ ಪುಣ್ಯಭೂಮಿಯಲ್ಲಿ ಜನಿಸಿದಂಥ ಮಹಾನ್ ಪುರುಷ, ಅವತಾರ ಪುರುಷ, ಆದರ್ಶವಾದಿ ಶ್ರೀರಾಮನ ಇವತ್ತು ಒಂದು ಪ್ರತಿಷ್ಠಾಪನೆ ಆಗ್ತಾ ಇದೆ ಅಯೋಧ್ಯೆಯಲ್ಲಿ. ಈ ಸಂದರ್ಭದಲ್ಲಿ ನಮ್ಮ ಬಾಗಲಗುಂಟೆ ವಾರ್ಡ್ನ ಮಂಜುನಾಥ್ ನಗರದಲ್ಲೂ ಸಹ ಹಲವಾರು ಪೂಜೆ ಪುರಸ್ಕಾರಗಳು ನಡೀತಾ ಇದೆ. ಇಂಥ ಒಂದು ಪೂಜೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರೋದು ನಿಜಕ್ಕೂ ನನ್ನ ಯಾವುದೋ ಜನ್ಮದ ಪುಣ್ಯ ಅಂತ ನಾನು ಅನ್ಕೋತೀನಿ.
ಇನ್ನು ಮುಂದಿನ ದಿನಗಳಲ್ಲಿ ಯುದ್ಧ ಕಾರ್ಪಣ್ಯಗಳೆಲ್ಲ, ಕಷ್ಟ ಕಾರ್ಪಣ್ಯಗಳೆಲ್ಲ ಬಗೆಹರಿದು ದೇಶ ಸುಭಿಕ್ಷವಾಗಿ, ಸಮೃದ್ಧಿಯಾಗಿ, ಎಲ್ಲ ಪ್ರಜೆಗಳು ಆರೋಗ್ಯವಂತರಾಗಿ, ಎಲ್ಲ ಒಂದು ರೀತಿ ಶಾಂತ ರೀತಿಯಿಂದ ಬಾಳಲಿ ಅಂತೇಳಿ ನಾನು ಭಗವಂತನಲ್ಲಿ ಕೇಳ್ಕೊಳ್ತಾ, ಶ್ರೀರಾಮಚಂದ್ರ ಇಡೀ ಭಾರತೀಯರಿಗೆ, ಹಿಂದೂಗಳಿಗೆ, ಎಲ್ಲ ಸರ್ವ ಜನಾಂಗೀಯ ಶಾಂತಿಯ ತೋಟ ಈ ಭಾರತ. ಎಲ್ಲ ಜಾತಿ ಜನಾಂಗಗಳನ್ನು ಒಟ್ಟಿಗೆ ತಗೊಂಡೋಗಿ ನಾವೆಲ್ಲ ಭಾರತೀಯರು ಅಂತ ಹೇಳುವ ಒಂದು ಭಾವನೆಯನ್ನು ಮೂಡಿಸಿ ಎಲ್ಲರಲ್ಲೂ ಒಂದು ಸಾಮರಸ್ಯವನ್ನು, ಸೌಹಾರ್ದತೆಯನ್ನು ಮೂಡುವಂತೆ ಮಾಡಿ ಎಲ್ಲರೂ ಒಂದು ಒಳ್ಳೆಯ ವಾತಾವರಣದಲ್ಲಿ ಬಾಳುವಂಥ ಒಂದು ಅವಕಾಶ ಕಲ್ಪಿಸ್ಕೊಡ್ಲಿ ಅಂತೇಳಿ ನಾನು ಶ್ರೀರಾಮಚಂದ್ರನಲ್ಲಿ ಶಿರಸಾವಹಿಸಿ ಬೇಡ್ಕೊಳ್ತಾ ಇದ್ದೀನಿ.
ಜೈ ಶ್ರೀರಾಮ್.
ಶ್ರೀರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ಎಂಬಂತೆ ರಾಮನ ಜಪ ಮಾಡಿದರೆ ಅದೆಷ್ಟೋ ಕಷ್ಟಗಳಿದ್ರು ಅವೆಲ್ಲ ದೂರ ಆಗುತ್ತಂತೆ. ಅನೇಕ ವರ್ಷಗಳಿಂದ ಅನೇಕ ಜನರ ಬಲಿದಾನ, ಅವರ ತ್ಯಾಗಗಳಿಂದ ಇವತ್ತು ನಾವೆಲ್ಲ ಸಂಭ್ರಮ ಪಡುವಂಥ ದಿವಸ. ಪ್ರಭು ಶ್ರೀರಾಮಚಂದ್ರನ ಬಾಲರಾಮನ ವಿಗ್ರಹ ಇವತ್ತು ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಆಗ್ತಾ ಇದೆ. ಅವತ್ತು ಲವಕುಶರು ಸ್ಥಾಪನೆ ಮಾಡಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿದಂಥ ಆ ಅಯೋಧ್ಯೆಯಲ್ಲಿ 500 ವರ್ಷದ ಹಿಂದೆ ಏನೋ ಒಂದು ನಾವು ಸಂಕಷ್ಟದಲ್ಲಿದ್ವೋ ಆ ಎಲ್ಲ ಕಷ್ಟಗಳು ದೂರವಾಗಿ ಅನೇಕ ಜನರ ಸತತ ಪ್ರಯತ್ನದಿಂದ ಇಂದು ನಮ್ಮ ಒಂದು ಪೀಳಿಗೆಯವರಿಗೆ ಸಂತಸದ ದಿನ. ಆ ಬಾಲರಾಮ ಪ್ರತಿಷ್ಠೆಯಿಂದ ಇಡೀ ದೇಶಕ್ಕೆ ಸುಭಿಕ್ಷೆ ಉಂಟಾಗಲಿ. ಅಯೋಧ್ಯೆಯಲ್ಲಿ ಪ್ರತಿಷ್ಠೆ ಆಗ್ತಿದ್ರು ಇಡೀ ದೇಶದಲ್ಲಿ ಎಲ್ಲ ಮೂಲೆಗಳಲ್ಲಿ ಎಲ್ಲ ದೇವಸ್ಥಾನಗಳಲ್ಲಿ ಅಯೋಧ್ಯೆನ ರಾಮ ಮಂದಿರದ ಪ್ರತಿಷ್ಠಾಪನೆಯನ್ನು ನಾವೆಲ್ಲ ಸಂಭ್ರಮಾಚರಣೆ ದೇವಸ್ಥಾನಗಳಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಅನ್ನದಾನಗಳನ್ನು ಮಾಡ್ತಾ ಅನೇಕರಿಗೆ ಇವತ್ತೇನು ಕೆಲಸಕ್ಕೆ ರಜೆ ಇಲ್ಲ ಅಂದ್ರೂ ಕೂಡ ಸ್ವತಃ ನಾವೆಲ್ಲರೂ ರಜೆ ಹಾಕಿ ನಮ್ಮದೇ ಒಂದು ಹಬ್ಬ ಇದೇ ದೇವಸ್ಥಾನದಲ್ಲಿ ರಾಮ ಪ್ರತಿಷ್ಠೆ ಆಗ್ತಾ ಇದೆ ಅನ್ನೋ ಥರ ನಾವು ಅಷ್ಟು ವಿಜೃಂಭಣೆಯಿಂದ ಎಲ್ಲ ಕಡೆ ಆಚರಣೆ ಆಗ್ತಾ ಇದೆ. ಇದು ನಮ್ಮ ಪೀಳಿಗೆಯವರ ಸೌಭಾಗ್ಯ ಅಂತ ನಾನು ಭಾವಿಸ್ತಾ ಈ ರಾಮಚಂದ್ರ ಇಡೀ ದೇಶದ ಜನರಿಗೆ ಆಯುರಾರೋಗ್ಯ ಐಶ್ವರ್ಯ ಭಾಗ್ಯವನ್ನು ಕೊಟ್ಟು ಇರುವಂಥ ಎಲ್ಲ ಸಂಕಷ್ಟಗಳನ್ನು ದೂರ ಮಾಡಿ ನಮ್ಮ ದೇಶವನ್ನ ಏನು ವಿಶ್ವಗುರು ಆಗಬೇಕು ಅಂತ ಕಲ್ಪನೆ ಇದೆ, ಆ ವಿಶ್ವಗುರುವನ್ನಾಗುವಂತ ಅಥವಾ ನಮ್ಮೆಲ್ರಿಗೂ ಸ್ಥೈರ್ಯ ಧೈರ್ಯಗಳನ್ನ ಕೊಡ್ತಾ ಇನ್ನ ಜಗತ್ತಿನಲ್ಲಿ ಭಾರತ ಅಂತ ಹೇಳಿದ್ರೆ ಯಾವುದೋ ಒಂದು ಕಾಲ ಇತ್ತು ತಲೆ ತಗ್ಗಿಸಿ ನಡೆಯುವಂಥದ್ದು. ಆದ್ರೆ ಇವತ್ತು ಎಲ್ಲ ಯಾವ ದೇಶಕ್ಕೆ ಹೋದ್ರು ನಾವೆಲ್ಲ ಭಾರತದವರು, ನಾವೆಲ್ಲ ಅಯೋಧ್ಯೆ ರಾಮನ ಜನ್ಮದಲ್ಲಿ ಹುಟ್ಟದಂತ ನಾಡಿನಲ್ಲಿ ಹುಟ್ಟಿದಂಥವ್ರು ಅಂತ ಹೇಳಕ್ಕೆ ಹೆಮ್ಮೆಯಿಂದ ಹೇಳುವಂತ ಒಂದು ಸಂಗತಿ.
ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತುಲ್ಯಂ ಶ್ರೀರಾಮನ ವರನೆ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಎಂದು ಈ ಒಂದು ದಿನ 500 ವರ್ಷಗಳ ಹಿಂದೆ ರಾಮ ಇದ್ದಂಥ ಪೂಜೆ ಅಯೋಧ್ಯೆಯಲ್ಲಿ ಈಗ ರಾಮ ದೇವಸ್ಥಾನ ಉದ್ಘಾಟನೆ ಆಗ್ತಾ ಇದೆ. ಆದ್ರಿಂದ ಪ್ರತಿಯೊಬ್ಬರು ಇವತ್ತು ಏನು ಆಚರಿಸ್ತಾ ಇದ್ದೀರಿ ಈ ಒಂದು ಹಬ್ಬನ, ಮುಂದಿನ ಈ ದಿನದಲ್ಲಿ ಅದೇ ರೀತಿ ಹಬ್ಬವನ್ನು ಆಚರಿಸ್ಕೊಂಡು ರಾಮನಿಗೆ ಒಂದು ರಾಮನ ಸೇವೆಯನ್ನ ಮಾಡಿ ಎಲ್ಲರೂ ಹಿಂದೂಗಳಿಗೆ ಎಲ್ಲ ಒಳ್ಳೇದಾಗಲಿ, ಹಿಂದೂಗಳೆಲ್ಲ ಒಗ್ಗಟ್ಟಾಗಲಿ, ಹಿಂದೂಗಳು ಸರ್ವೇ ಜನ ಸುಖಿನೋ ಭವಂತು ಎಂದು ನಾನು ಭಾವಿಸ್ತೀನಿ.